ನಾವು ಸುಂದರವಾಗಿ ಕಾಣಿಸಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ beautytips ಕಾರ್ಯಕ್ರಮಕ್ಕೆ ಸ್ವಾಗತ. ಸುಂದರ ಹಾಗೂ ಕಾಂತಿಯುತ ತ್ವಚೆ ಬೇಕು ಅಂತ ಯಾರು ತಾನೇ ಬಯಸಲ್ಲ ಹೇಳಿ? ಹೀಗೆ ಮಾಡಿದ್ರೆ ತ್ವಚೆ ಇನ್ನಷ್ಟು ಸುಂದರವಾಗುತ್ತೆ. ಬನ್ನಿ ಹಾಗಾದ್ರೆ ತ್ವಚೆಯ ಆರೋಗ್ಯನ ಕಾಪಾಡೋಕೆ ಏನೆಲ್ಲ ಮಾಡ್ಬೇಕಂತ ನೋಡ್ಕೊಂಬರೋಣ.
ಸುಂದರ ತ್ವಚೆಗೆ ಸಿಂಪಲ್ ಟೊಮ್ಯಾಟೊ ಮಸಾಜ್. ಬೇಕಾಗುವ ಸಾಮಗ್ರಿಗಳು: ಟೊಮ್ಯಾಟೊ 1, ಜೇನುತುಪ್ಪ 1 ಟೀ ಸ್ಪೂನ್. ಮಾಡುವ ವಿಧಾನ: ಮೊದಲಿಗೆ ಒಂದು ಟೊಮ್ಯಾಟೊ ತೆಗೆದುಕೊಳ್ಳಿ. ಅದನ್ನ ಹೀಗೆ ತುರಿದುಕೊಳ್ಬೇಕು. ಟೊಮ್ಯಾಟೊದಲ್ಲಿರುವ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ನಮ್ಮ ತ್ವಚೆಯನ್ನ ಬ್ರೈಟ್ ಮಾಡುವಲ್ಲಿ ಸಹಕಾರಿ. ತುರಿದ ಟೊಮ್ಯಾಟೊದಿಂದ ಅದರ ರಸವನ್ನ ಒಂದು ಬಟ್ಟಲಿಗೆ ಹಿಂಡಿಕೊಳ್ಳಿ. ಸನ್ಟ್ಯಾನ್ ಮತ್ತು ಪಿಗ್ಮೆಂಟೇಷನ್ ತೆಗೆಯುವಲ್ಲಿ ಸಹ ಟೊಮ್ಯಾಟೊ ಸಹಕಾರಿ. ಈಗ ಮತ್ತೊಂದು ಬೌಲ್ಗೆ 1 ಟೀ ಸ್ಪೂನ್ ಟೊಮ್ಯಾಟೊ ರಸವನ್ನ ಹಾಕಿ, 1 ಟೀ ಸ್ಪೂನ್ ಜೇನುತುಪ್ಪವನ್ನು ಹಾಕಿ ಈ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ರಾತ್ರಿ ಮಲಗುವ ಮುನ್ನ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಿ. ಬಳಿಕ ಮುಖವನ್ನ ಒರೆಸ್ಕೊಳ್ಳಿ. ಈ ಟೊಮ್ಯಾಟೊ ಮತ್ತು ಜೇನು ಮಿಶ್ರಣವನ್ನ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿ. ಕಪ್ಪಾದ ಒರಟಾದ ನಿಮ್ಮ ಕೈಗಳಿಗೂ ಸಹ ಈ ಮಿಶ್ರಣ ಬಲು ಸಹಕಾರಿ. 5 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿದ ಬಳಿಕ ಮಲಗಿ. ಮುಖವನ್ನ ತೊಳೆಯಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿನಿಂದ ನಿಮ್ಮ ಮುಖವನ್ನ ತೊಳೆದುಕೊಳ್ಳಿ. ಈ ರೀತಿ ವಾರಕ್ಕೆ 3 ಬಾರಿ ಮಾಡಿದ್ರೆ ಒಂದೇ ವಾರದಲ್ಲಿ ಇದು ನಿಮ್ಮ ತ್ವಚೆಯ ಮೇಲೆ ಮಾಡೋ ಮ್ಯಾಜಿಕ್ ನೋಡಿ ನೀವೇ ಶಾಕ್ ಆಗ್ತೀರಾ. ಈ ಮಾಸ್ಕ್ ನಿಮ್ಮ ತ್ವಚೆಯ ಬಣ್ಣವನ್ನ ತಿಳಿಯಾಗಿಸಿ ಚರ್ಮಕ್ಕೆ ಹೊಳಪನ್ನ ನೀಡುತ್ತೆ. ಸಿಂಪಲ್ ಟೊಮ್ಯಾಟೊ ಮಸಾಜ್ ಮಾಡಿ ತ್ವಚೆಯ ಅಂದ ಹೆಚ್ಚಿಸೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಟೊಮ್ಯಾಟೊ ತೆಗೆದುಕೊಳ್ಳಿ. ಅದನ್ನ ಹೇಗೆ ತುರಿದುಕೊಳ್ಬೇಕು. ಟೊಮ್ಯಾಟೊದಲ್ಲಿರುವ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ನಮ್ಮ ತ್ವಚೆಯನ್ನ ಬ್ರೈಟ್ ಮಾಡುವಲ್ಲಿ ಸಹಕಾರಿ. ತುರಿದ ಟೊಮ್ಯಾಟೊದಿಂದ ಅದರ ರಸವನ್ನ ಒಂದು ಬಟ್ಟಲಿಗೆ ಹಿಂಡಿಕೊಳ್ಳಿ. ಸನ್ಟ್ಯಾನ್ ಮತ್ತು ಪಿಗ್ಮೆಂಟೇಷನ್ ತೆಗೆಯುವಲ್ಲಿ ಸಹ ಟೊಮ್ಯಾಟೊ ಸಹಕಾರಿ. ಈಗ ಮತ್ತೊಂದು ಬೌಲ್ಗೆ 1 ಟೀ ಸ್ಪೂನ್ ಟೊಮ್ಯಾಟೊ ರಸವನ್ನು ಹಾಕಿ, 1 ಟೀ ಸ್ಪೂನ್ ಜೇನುತುಪ್ಪವನ್ನು ಹಾಕಿ ಈ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ.
ರಾತ್ರಿ ಮಲಗುವ ಮುನ್ನ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಬಳಿಕ ಮುಖವನ್ನ ಒರೆಸ್ಕೊಂಡು ಈ ಟೊಮ್ಯಾಟೊ ಮತ್ತು ಜೇನು ಮಿಶ್ರಣವನ್ನ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡಿ. ಕಪ್ಪಾದ ಒರಟಾದ ನಿಮ್ಮ ಕೈಗಳಿಗೂ ಸಹ ಈ ಮಿಶ್ರಣ ಬಲು ಸಹಕಾರಿ. 5 ನಿಮಿಷಗಳ ಕಾಲ ಚೆನ್ನಾಗಿ ಮಸಾಜ್ ಮಾಡಿದ ಬಳಿಕ ಮಲಗಿ. ಮುಖವನ್ನ ತೊಳೆಯಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿನಿಂದ ನಿಮ್ಮ ಮುಖವನ್ನ ತೊಳೆದುಕೊಳ್ಳಿ. ಈ ರೀತಿ ವಾರಕ್ಕೆ 3 ಬಾರಿ ಮಾಡಿದ್ರೆ ಒಂದೇ ವಾರದಲ್ಲಿ ಇದು ನಿಮ್ಮ ತ್ವಚೆಯ ಮೇಲೆ ಮಾಡೋ ಮ್ಯಾಜಿಕ್ ನೋಡಿ ನೀವು ಶಾಕ್ ಆಗ್ತೀರಾ. ಈ ಮಾಸ್ಕ್ ನಿಮ್ಮ ತ್ವಚೆಯ ಬಣ್ಣವನ್ನ ತಿಳಿಯಾಗಿಸಿ ಚರ್ಮಕ್ಕೆ ಹೊಳಪನ್ನ ನೀಡುತ್ತೆ.
ನೋಡಿದ್ರಲ್ವಾ, ಮಸಾಜ್ ಮಾಡ್ಕೊಳ್ಳೋದ್ರಿಂದ ತ್ವಚೆಗೆ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ. ಇದ್ರ ಜೊತೆ ಇನ್ನೊಂದು ಟಿಪ್ಸ್ ಕೂಡ ತೋರಿಸ್ತೀವಿ. ಅದಕ್ಕೂ ಮೊದಲು ಸ್ಮಾಲ್ ಬ್ರೇಕ್.